ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. 1974ರಲ್ಲಿ ಭಾರತ ಜಾಗತಿಕ ವಿರೋಧವನ್ನು ಧಿಕ್ಕರಿಸಿ ಮೊದಲ ಪರಮಾಣು ಪರೀಕ್ಷೆಗೆ ಮುಂದಾಗೋದಕ್ಕೆ ಕಾರಣ ಏನು? ಕೇಂಬ್ರಿಡ್ಜ್ನ ಯುವ ಭಾರತೀಯ ಭೌತಶಾಸ್ತ್ರಜ್ಞ ಡಾಕ್ಟರ್ ಹೋಮಿ ಭಾಭಾ ಭಾರತದ ಪರಮಾಣು ಮಹತ್ವಾಕಾಂಕ್ಷೆಗೆ ಹೇಗೆ ಅಡಿಪಾಯವನ್ನು ಹಾಕಿದ್ರು? ಪೋಖ್ರಾನ್ನಲ್ಲಿ ಭಾರತದ ಮೊದಲ ಪರಮಾಣು ಪರೀಕ್ಷೆ ಕಾರ್ಯತಂತ್ರದ ಅಗತ್ಯವಾಗಿತ್ತ ಅಥವಾ ಜಗತ್ತಿಗೆ ಒಂದು ರಾಜಕೀಯ ಸಂದೇಶವಾಗಿತ್ತ? ಇತರ ರಾಷ್ಟ್ರಗಳು ಈಗಾಗಲೇ ಬೃಹತ್ ಪರಮಾಣು ಸ್ಥಾವರ ಹೊಂದಿದ್ರೂ ಕೂಡ 1998ರ ಪರಮಾಣು ಪರೀಕ್ಷೆ ನಂತರ ಭಾರತದ ಮೇಲೆ ನಿರ್ಬಂಧವನ್ನು ವಿಧಿಸಿದ್ ಯಾಕೆ? ಪೋಖ್ರಾನ್ 2 ಭಾರತದ ಜಾಗತಿಕ ಇಮೇಜನ್ನ ಹೇಗೆ ಪರಮಾಣು ಶಕ್ತಿಯಾಗಿ ರೂಪಿಸ್ತು? ಭಾರತದ ಪರಮಾಣು ಪರೀಕ್ಷೆಗಳ ರಾಜತಾಂತ್ರಿಕ ಮತ್ತೆ ಆರ್ಥಿಕ ಪರಿಣಾಮಗಳೇನು? ಇರಾನ್ನ ಪರಮಾಣು ಸ್ಥಾವರಗಳ ಮೇಲೆ ಇಸ್ರೇಲ್ ಹಾಗೆ ಅಮೆರಿಕಗಳು ದಾಳಿ ನಡೆಸಿ ಭಾರೀ ಸಂಘರ್ಷಕ್ಕೆ ಕಾರಣವಾದಂಥ ಹಿನ್ನೆಲೆಯಲ್ಲಿ ಭಾರತ ಹೇಗೆ ಪರಮಾಣು ಶಕ್ತಿಯಾಯಿತು, ಅದಕ್ಕೆ ಏನೇನೆಲ್ಲ ಜಾಗತಿಕ ಅಡೆತಡೆಗಳಿದ್ವು, ಅವುಗಳನ್ನು ಹೇಗೆ ಮೆಟ್ಟಿ ನಿಲ್ಲಲಾಯಿತು ಅನ್ನೋದನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಹಾಗೆ ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.